ಮೀಸಲಾತಿ ಕುರಿತು ರಾಹುಲ್ ಗಾಂಧಿ ಹೇಳಿಕೆ ಭಾರತದ ಘನತೆ, ಸಾರ್ವಭೌಮತ್ವಕ್ಕೆ ದಕ್ಕೆ: ಹಾಲಪ್ಪ ಆಚಾರ್ ಆಕ್ರೋಶ. ಯಲಬುರ್ಗಾ ಪಟ್ಟಣದ ಬಿಜೆಪಿ ಪಕ್ಷದ ಕಾರ್ಯಾಲಯದಿಂದ ಹೊರಟ ಬೃಹತ್ ಪ್ರತಿಭಟನೆ ಕಿತ್ತೂರು ಚೆನ್ನಮ್ಮ ವೃತ್ತದಲ್ಲಿ ಜಮಾಯಿಸಿದ ನೂರಾರು ಪ್ರತಿಭಟನಾಕಾರರು ರಾಹುಲ್ ಗಾಂಧಿ ಅಣಕು ಪ್ರತಿಮೆ ದಹಿಸಿ ಹಾಗೂ ಕಾಂಗ್ರೆಸ್ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆಯ ನೇತೃತ್ವ ವಹಿಸಿ ಮಾಜಿ ಸಚಿವ ಹಾಲಪ್ಪ ಆಚಾರ್ ಮಾತನಾಡಿ, ದೇಶದ ಒಳಗೆ ಮತ್ತು ಹೊರಗೆ ಭಾರತದ ಘನತೆ, ಸಾರ್ವಭೌಮತ್ವಕ್ಕೆ ಕುಂದು ತರುವಂತೆ ರಾಹುಲ್ ಗಾಂಧಿ ನಡೆದುಕೊಳ್ಳುತ್ತಿದ್ದಾರೆ. ಈ ಮೂಲಕ ದೇಶದ ಮಾನ ಕಳೆಯುತ್ತಿದ್ದಾರೆ ಎಂದು ಕಿಡಿಕಾರಿದರು. ದೇಶದಲ್ಲಿ ಬಿಜೆಪಿ ಅಧಿಕಾರದಲ್ಲಿ ಇರುವವರೆಗೂ ಮೀಸಲಾತಿ ಮುಂದುವರಿಯುವುದು. ಈ ಬಗ್ಗೆ ಯಾವುದೇ ಭಯಬೇಡ. ಕಾಂಗ್ರೆಸ್ ಕೇವಲ ಅಪಪ್ರಚಾರ ನಡೆಸುತ್ತಿದ್ದು, ಹೇಳಿಕೆಯಿಂದ ರಾಹುಲ್ ಗಾಂಧಿ ಒಬ್ಬ ಅಪ್ರಬುದ್ಧ ರಾಜಕಾರಣಿ, ಅವರ ನಿಜ ಬಣ್ಣ ಬಯಲಾಗಿದೆ. ಕಾಂಗ್ರೆಸ್ ನಿಜವಾದ ಮೀಸಲಾತಿ ವಿರೋಧಿ ಎಂದರು. ಮಂಡಲದ ಅಧ್ಯಕ್ಷ ಮಾರುತಿ ಗೌರಾಳ್, ವಕ್ತಾರ ವೀರಣ್ಣ ಹುಬ್ಬಳ್ಳಿ ಮಾತನಾಡಿ, ದೇಶ ವಿಭಜಿಸಲು ಸಂಚು ರೂಪಿಸುವ ಶಕ್ತಿಗಳೊಂದಿಗೆ ನಿಲ್ಲುವುದು ಮತ್ತು ದೇಶ ವಿರೋಧಿ ಹೇಳಿಕೆಗಳನ್ನು ನೀಡುವುದು ರಾಹುಲ್ ಗಾಂಧಿ ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ ಅಭ್ಯಾಸವಾಗಿದೆ. ಇವರು ಯಾವಾಗಲೂ ರಾಷ್ಟ್ರದ ಭದ್ರತೆಗೆ ಬೆದರಿಕೆ ಹಾಕುತ್ತಿದ್ದಾರೆ, ಜನರ ಭಾವನೆಗಳಿಗೆ ಧಕ್ಕೆ ತರುತ್ತಿದ್ದಾರೆ ಎಂದು ಆರೋಪಿಸಿದರು. ದಲಿತ ಸಮುದಾಯದ ಮುಖಂಡರಾದ ಪಂಚಾಳಪ್ಪ ತಳವಾರ್ ಮತ್ತು ಸಿದ್ದು ಮಣ್ಣಿನವರ್ ಮಾತನಾಡಿ, ಉದ್ಯೋಗ ಮೀಸಲಾತಿ ನೀಡಿದರೆ ಶಿಕ್ಷಣ ಗುಣಮಟ್ಟದಲ್ಲಿ ಕುಸಿತ ಆಗುತ್ತದೆ ಎಂದು ಹಿಂದೆ ನೆಹರು ಹೇಳಿದ್ದರು. ಈಗ ರಾಹುಲ್ ಗಾಂಧಿ ಅವರು ಕೂಡ ಅಂಥದ್ದೇ ಹೇಳಿಕೆ ನೀಡಿದ್ದಾರೆ. ಇವರು ದಲಿತ ವಿರೋಧಿಗಳಾಗಿದ್ದಾರೆ. ಡಾಕ್ಟರ್ BR Ambedkar ಅವರನ್ನು ಲೋಕಸಭೆ ಚುನಾವಣೆಯಲ್ಲಿ ಸೋಲಿಸಿದ ಕೀರ್ತಿ ಇವರಿಗೆ ಸಲ್ಲುತ್ತದೆ ಎಂದರು. ಈ ಸಂದರ್ಭದಲ್ಲಿ ಪರಿಶಿಷ್ಟ ಪಂಗಡ ಅಧ್ಯಕ್ಷ ಅಂದಪ್ಪ ಕಳ್ಳಿಮಠ್, ಮಂಡಲದ ಪ್ರಧಾನ ಕಾರ್ಯದರ್ಶಿಗಳಾದ ಅಮರೇಶ್ ಹುಬ್ಬಳ್ಳಿ, ಅಯ್ಯನಗೌಡ ಕೆಂಚಮ್ಮನವರ್, ಪ್ರಮುಖರಾದ ಮಲ್ಲನಗೌಡ ಕೋಣನಗೌಡ, ಬಸಲಿಂಗಪ್ಪ ಬೂತಿ, ಅರವಿಂದಗೌಡ ಪಾಟೀಲ್, ವಸಂತಕುಮಾರ ಬಾವಿಮನಿ, ಬಸವರಾಜ್ ಗುಳಗುಳಿ, ಶಂಕರಪ್ಪ ಸುರಪುರ್, ಶಿವಶಂಕರರಾವ್ ದೇಸಾಯಿ, ಸಿದ್ದರಾಮೇಶ್ ಬೆಲೇರಿ, ಕಳಕಪ್ಪ ತಳವಾರ್, ಅಶೋಕ್ ಅರಕೇರಿ, ದೊಡ್ಡಯ್ಯ ಗುರುವಿನ್, ಸಂತೋಷಿ ಮಾ ಜೋಶಿ, ಆನಂದ ಈಳಿಗೇರ್, ಫಕ್ಕೀರಪ್ಪ ತಳವಾರ್, ಶಿವಪ್ಪ ವಾದಿ, ದ್ಯಾಮಣ್ಣ ಗೌಡ್ರ, ರಾಮಣ್ಣ ಹೊಸಮನಿ, ಸಿದ್ದು ಉಳ್ಳಾಗಡ್ಡಿ, ಶಂಕರ್ ಬಾವಿಮನಿ, ಶಿವಾನಂದ ಬಣಕಾರ್, ಬಾಪುಗೌಡ ಪಾಟೀಲ್, ಶರಣಪ್ಪ ರಾಂಪುರ್, ವೆಂಕಟೇಶ್ ವೆಂಕಟಾಪುರ್, ಲಕ್ಷ್ಮಣ್ ಕಾಳಿ, ವಿಜಯ್ ದಾಸರ್, ಕಲ್ಲಪ್ಪ ಕರ್ಮುಡಿ, ಸುರೇಶ್ ಹೊಸಳ್ಳಿ, ಜಗದೀಶ್ ಸೂಡಿ, ದುರ್ಗಪ್ಪ ನಡುಲ್ಮನಿ ಸೇರಿದಂತೆ ಇತರರು ಇದ್ದರು. Doddabasappa Hakari, news 43 India, Yelburga.
ಇಳಿಸಿತಕ್ಕಂಥ ಕೆಲಸ ಮಾಡ್ತಿದ್ದಾರೆ. ಅದಕ್ಕೆ ನಾವು ಪ್ರತಿಯೊಬ್ಬರು ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ಗೆ ತಕ್ಕ ಪಾಠವನ್ನು ಕಲಿಸ್ತಕ್ಕಂಥ ಮಾತನ್ನು ಹೇಳ್ತಾ ಇದ್ದೇವೆ. ಅಲ್ಲದೆ ಇವತ್ತು ದೇಶ ಅನ್ನತಕ್ಕಂಥದ್ದು ಬಹಳ ಮುಖ್ಯ. ಇವತ್ತು ದೇಶ ಮೊದಲು, ಆಮೇಲೆ ಎಲ್ಲರೂ. ಇವತ್ತು ದೇಶದ ಮಾನ ಮರ್ಯಾದೆಯನ್ನ ಹರಾಜು ಮಾಡ್ತಕ್ಕಂಥ ಇವತ್ತು ಸ್ಟೇಟ್ಮೆಂಟ್ ಅನ್ನ ವಿದೇಶದ ಒಂದು ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳಿಗೆ ಸಂವಾದನಾ ಕಾರ್ಯಕ್ರಮದೊಳಗ.
SC STಗಳಂದ್ರೆ ನೀವು ಬರೀ ಕೇವಲ ವೋಟ್ ಬ್ಯಾಂಕ್ ಆಗಿ ಇಟ್ಕೊಂಡು ಇವತ್ತು 70 ವರ್ಷ ದೇಶವನ್ನ ಆಳಿದ್ರಿ. ಸುಮಾರು ನಿಮ್ಮ ಅಜ್ಜ ಮತ್ತ ಮುತ್ತಾಜರ ಏನು ನವದೆಹಲಿಯಲ್ಲಿ ಏನು ಸ್ಮಾರಕಗಳಿದಾವಲ್ಲ, ಅದು ಯಾರ ಸೊತ್ತು? ಇವತ್ತವರ ಎಷ್ಟೆಷ್ಟು ಭೂಮಿ ಒಬ್ಬೊಬ್ಬರ ಸಮಾಧಿಗೆ ಇಟ್ಕೊಂಡಿದ್ರಲ್ಲ, ಅದು ನಿಮ್ಮ ತಾತಂದ, ಅದು ಈ ದೇಶದ್ದದು. ಈ ದೇಶ ಅಂದ್ರೆ ಪ್ರಜೆಗಳು ನಾವು, ನಮ್ಮದ್ದದು. ಅದನ್ನ ಹಂಚಿಕೆ ಮಾಡ್ರಿ ನೀವು, ಅದನ್ನ ರಾಷ್ಟ್ರೀಕರಣ ಮಾಡ್ರಿ, ಆಮೇಲೆ ಮೀಸಲಾತಿ ಬಗ್ಗೆ ಮಾತಾಡ್ರಿ ನೀವು. ಈ ದೇಶದ ಪ್ರಧಾನಮಂತ್ರಿ ಕೊಟ್ಟಿದ್ರಲ್ಲ, ನಿಮ್ಗೆ ಮಾನ ಮರ್ಯಾದೆ ನಾಚಿಕೆ ಏನಾದ್ರೂ ಇದೆಯಾ?
ನಿಮಗೆ ಅದು ಏನಾದ್ರು ಇದ್ರೆ ತಕ್ಷಣನೇ ರಾಜೀನಾಮೆ ಕೊಟ್ಟು ಲೋಕಸಭೆ ಏನು ಸದಸ್ಯರಿದಿರಲ್ಲ ಅದರಿಂದ ಹೊರಗೆ ಬರ್ರಿ ನೀವು. ಅವಾಗ ನಿಮಗೆ ನೈತಿಕತೆ ಇದೆ ಅಂತ ನಾವು ಒಪ್ಕೊಳ್ತೀವಿ. ನೀವು ವಿದೇಶದಲ್ಲಿ ಕೂತ್ಕೊಂಡು ಈ ದೇಶದ ಬಗ್ಗೆ ಹಗುರವಾಗಿ ಮಾತಾಡಕ್ಕೆ ನಿಮ್ಗೆ ನೈತಿಕತೆ ಇದೆನಾ? ಇಲ್ಲಿರ್ತಕ್ಕಂಥ ಕಾಂಗ್ರೆಸ್ ನಾಯಕರು ಯಾರು ತುಟಿ ಬಿಸ್ತಾ ಇಲ್ಲ. ಯಾಕೆ ನಿಮ್ಗೆ ಯಾರು ಮೀಸಲಾತಿಯಲ್ಲಿ ನೀವು ಯಾರು ಅದರ ಅನುಭವಿಸ್ತಾ ಇಲ್ಲ ನೀವು ಇವತ್ತು? ಇದು ಒಬ್ಬರ ಪ್ರಶ್ನೆ ಅಲ್ಲ, ಇಡೀ ದೇಶದ ದಲಿತರ ಪ್ರಶ್ನೆ ಆಗಿದೆ ಬಂಧುಗಳು. ಇವತ್ತು ಯಾವನೋ ಒಬ್ಬ ಹುಚ್ಚ ರಾಹುಲ್ ಗಾಂಧಿ, ಅವನು ನೇರವಾಗಿ ಹೇಳ್ತೀನಿ ನಾನು, ಅವನು ಹುಚ್ಚ. ಈ ದೇಶದ ಏನಾದ್ರೂ ಗೊತ್ತಿದೆ ಅವನಿಗೆ? ಅವ್ರು ಹೇಳ್ತಾರೆ ಇಲ್ಲ ಈ ದೇಶಕ್ಕಾಗಿ ಗಾಂಧಿ ಅವರ ಕುಟುಂಬ ಸ್ವಾತಂತ್ರ್ಯ ಕೊಡಿಸುತ್ತೆ ಅಂತ. ಇವರು ಕೇವಲ 4-5 ಜನದಿಂದ ಸ್ವಾತಂತ್ರ್ಯ ಸಿಕ್ತಿ ಈ ದೇಶಕ್ಕೆ. ಸಾವಿರಾರು ವೀರ ಪುರುಷರು ಮರಣ ಹೊಂದಿದ್ದಾರೆ. ಅದನ್ನ ಇತಿಹಾಸವನ್ನು ಮುಚ್ಚಿಟ್ಟು ಇವತ್ತು ಕೇವಲ ಈ ದೇಶವನ್ನ ಕೊಳ್ಳೆ ಹೊಡೆದಿದ್ರಲ್ಲ, ನಾಚಿಕೆ ಆಗಲ್ಲ ನಿಮ್ಗೆ? ಅದರ ಜೊತೆಗೆ ಮತ್ತೀಗ ದಲಿತರ ಒಂದು ಮೀಸಲಾತಿಯನ್ನ ತೆಗಿತೀವಿ ಅಂತ ಹೇಳ್ತಾ ಇದ್ರೆ, ಸ್ವಾಮಿ ಒಂದು ಓಪನ್ ಚಾಲೆಂಜ್ ಆಗ್ತಾ ಇದೀನಿ ಇವತ್ತು. ನಿಮಗೇನಾದ್ರೂ ತಾಕತ್ತು ದಮ್ಮು ನಿಮ್ಮ ಕಾಂಗ್ರೆಸ್ ಪಕ್ಷಕ್ಕಿದ್ರೆ ಸಂವಿಧಾನ ಮುಟ್ಟಿ ನೋಡಿ. ಇವತ್ತು ಬರೇ ಕೇವಲ ಎಲ್ಲ ನಮ್ಮ ದಲಿತರು ಮತ್ತು ಹಿಂದುಳಿದ ವರ್ಗದವರ ಹತ್ರ ಎಲ್ಲರ ಹತ್ರ ಕೈಯಲ್ಲಿ ಪೆನ್ನಿದಾವೆ. ಅದನ್ನೇನ ಮುಟ್ಟಕ್ ಹೋದ್ರೆ ನಮ್ಮೆಲ್ಲರ ಹತ್ರ ಗಲ್ಲು ಬರ್ತವೆ, ನೆನ್ಪಿಟ್ಕೊಡ್ರಿ, ಇದು ಎಚ್ಚರಿಕೆ ಅಂತ ಹೇಳಿ ಇವತ್ತು ನೀವೆಲ್ಲರೂ ಈ ಹೋರಾಟಕ್ಕೆ ಭಾಗವಹಿಸಿ ಯಶಸ್ವಿಗೊಳಿಸಿದ್ದಕ್ಕೆ.
ಹೋಗ್ತೀವಿ, ಮತ್ತೆ ಜರ್ಮನ್ ಹೋಗ್ತೀವಿ. ಆದ್ರೆ ಇಂಡಿಯಾದ ಪರಿಸ್ಥಿತಿ ತಿಳ್ಕೊಳ್ಳಾಕ ನಿಮ್ ಕಾಂಗ್ರೆಸ್ನವ್ರಿಗೇನೋ ಬಿಡುವ ಒಂದು ಸ್ಥಾನದೊಳಗೆ ಕುಂತಿದೀವಿ. ಮತ್ತು ನೀನು ಮೋದಿ ಸಾಹೇಬ್ರ ಬಗ್ಗೆ ಮಾತಾಡ್ತೀಯಲ್ಲ, ಅವರು ಹಿಮಾಲಯದ ಕುಂತ್ಕೊಂಡು ತಪಸ್ಸು ಮಾಡಿದಷ್ಟು ವಯಸ್ಸು ನಿನಗಾಗಿಲ್ಲ. ಅವ್ರು ಮಾಡಿದಾಗ ಈಗ ಮೋದಿಜಿಯವರು ದೇಶಕ್ಕೆ ಏನ್ ಮಾಡ್ಯಾರ? ನಿಮ್ಮ ಅಜ್ಜಿ ನಿಮ್ಮ ತಂದೆ ಇದ್ದಾಗ ದೇಶ ಹೇಗಿತ್ತು, ಪರಿಸ್ಥಿತಿ ಹೇಗಿತ್ತು, ಇವತ್ತು ಹೇಗಿತ್ತು ಸ್ವಲ್ಪ ನೋಡಿ ಕೆಳಗ್ ಬಾ. ಬರೇ ಮ್ಯಾಲ್ ಕುತ್ಕೊಂಡು ಮಾತಾಡ್ಬೇಡ, ಕೆಳಗ್ ಬಾ. ಕೆಳಗ್ ಬಂದು ದೇಶದ ಬಗ್ಗೆ ಏನೈತೆ ಅನ್ನೋದು ತಿಳ್ಕೊಂಡು ಮಾತಾಡೋದ್ ಕಲಿ. ಮತ್ತು ಆ ಇದಕ್ಕೆ ಯೋಗ್ಯ ಇಲ್ಲ. ಕಾಂಗ್ರೆಸ್ ಸಹೋದರಿಗೆ ನಾ ಹೇಳ್ತೀನಿ, ಹೆಂಗಾರ ಮಾಡಿ ಆತನ ರಾಜೀನಾಮೆ ಕೊಡಿಸ್ರಿ. ಅಂತ ದೇಶ, ಅಂತ ವಿರೋಧ ಪಕ್ಷದ ನಾಯಕ, ದೇಶದ ಭಾರತ ದೇಶದ ಅಪೋಸಿಷನ್ ಲೀಡರ್ ಏನ್ ಮಾತಾಡ್ಬೇಕು ಅನ್ನೋದು ನೀವೆಲ್ಲರೂ ಟ್ರೈನಿಂಗ್ ಕೊಟ್ಟು ಮಾತಾಡಿಸ್ರಿ. ಸುಮ್ಮನೆ ಅಪ್ರಸ್ತುತವಾಗಿ ಮಾತಾಡೋದು ಬಿಡಿಸ್ರಿ ಅಂತ ಹೇಳಿ ನನ್ನ ಮಾತು.
ಡಿಪಿ ಮಂಡಲ್ ಇರ್ಬೋದು, ಅವೆಲ್ಲವನ್ನ ಕಸದ ಬುಟ್ಟಿಗೆ ಹಾಕಿದಂತ ನಾಯಕರು ಕಾಂಗ್ರೆಸ್ನವರು. ಇವತ್ತು ಮತ್ತೆ ನೆಮ್ಮದಿಯಾಗಿದ್ದಂತ ಈ ರಾಷ್ಟ್ರದಲ್ಲಿ ಸಂವಿಧಾನಾತ್ಮಕವಾಗಿ ಕೊಟ್ಟಿರ್ತಕ್ಕಂಥ ಮೀಸಲಾತಿಯ ವಿರುದ್ಧ ಮಾತಾಡ್ತಕ್ಕಂಥ ಈ ಕಾಂಗ್ರೆಸ್ನವರಿಗೆ, ಈ ರಾಹುಲ್ ಗಾಂಧಿಗೆ ದೇಶ ಇವತ್ತು ಬುದ್ಧಿ ಹೇಳ್ತಕ್ಕಂಥ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿಕೊಂಡರು.
ಕಡೆ ಬರ್ರಿ ಮರೆ ಒಂದ್.
ದೇಶದ ಗೌರವವನ್ನ ಇವತ್ತು ಬೀದಿಗೆ ತಂದಿರ್ತಕ್ಕಂಥ ಈ ವಿರೋಧ ಪಕ್ಷದ ನಾಯಕನ ಇವತ್ತು ಬುದ್ಧಿಗೆ ಏನ್ ಹೇಳ್ಬೇಕು ಅರ್ಥ ಆಗ್ತಾ ಇಲ್ಲ. ಬುದ್ಧಿ ಮಾನ್ಯ ಅಂತ ಹೇಳ್ಬೇಕು, ಮಾನಸಿಕ ಅಸ್ತಿತ್ವ ಇಲ್ಲದಂತವ್ರು ಅಂತ ಹೇಳ್ಬೇಕು. ಇಂಥವ್ರು ಈ ದೇಶದ ಕಾಂಗ್ರೆಸ್ಸಿನ ನಾಯಕರು ಇವರೆಲ್ಲ. ಕಾಂಗ್ರೆಸ್ಸಿನ ವಿರೋಧ ಪಕ್ಷದ ಇವತ್ತು ನಾಯಕರು, ಇಂಡಿಯಾ ಗುಂಪಿನ ನಾಯಕರು ಅಂತಂದ್ರೆ ನಾವೆಲ್ಲರೂ ಕೂಡ ಭಾರತೀಯರು ತಲೆ ತಗ್ಗಿಸಬೇಕಾಗಿದೆ. ಈ ದೇಶದಲ್ಲಿ ಪಾರದರ್ಶಕ ಚುನಾವಣೆಗಳಾಗೋದಿಲ್ಲ, ಧಾರ್ಮಿಕ ಸ್ವಾತಂತ್ರ್ಯ ಇಲ್ಲ ಅಂತ ಹೇಳಿ ಹೊರ ದೇಶಗಳಲ್ಲಿ ದೇಶದ ಗೌರವವನ್ನ ಹಾಳು ಮಾಡ್ತಕ್ಕಂಥವ್ರು ಇವರ ಯೋಗ್ಯತೆ ಇವತ್ತು ಇಡೀ ಜಗತ್ತು ಅರ್ಥ ಮಾಡ್ಕೋತಾ ಇದೆ. ಇವತ್ತು ಎಲ್ಲರೂ ನಾವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ ಬಂಧುಗಳೇ. ಕಾಂಗ್ರೆಸ್ ಇವತ್ತು ಯಾವತ್ತು ಈ ದೇಶದ ಜನರಿಗೆ ಒಳ್ಳೇದನ್ನ ಮಾಡಿಲ್ಲ. ಇವತ್ತು ಆಡಳಿತ ಮಾಡ್ತಕ್ಕಂಥ ರೀತಿಯಲ್ಲಿ ಇವರ ಹಗರಣ ಮತ್ತು ಭ್ರಷ್ಟಾಚಾರಗಳಿಂದ ದೇಶದ ಜನ ಇವರು ಸುಮಾರು.
ಫಕೀರಪ್ಪನವರು, ಬೈದಪ್ಪ ದಾವಾರವರು ಮತ್ತು ಸುರಪುರ ವಕೀಲರು, ಯಾವತ್ತು ಇಲ್ಲಿ ಸೇರಿದಂತ ಎಲ್ಲ ಹಿರಿಯ ನಮ್ಮ ಬಂಧುಗಳೇ ಮತ್ತು SC ST BS OBC Rahul Gandhi ಅವರು ಕೊಟ್ಟಂತ ಒಂದು ಸ್ಟೇಟ್ಮೆಂಟ್ ಆ ವಿರುದ್ಧವಾಗಿ ಪ್ರತಿಭಟನೆ ಮುಖಾಂತರ ನಾವು ಖಂಡಿಸಬೇಕಾಗಿದೆ. ಆ ದೃಷ್ಟಿಯೊಳಗ ಮೊದಲದಾಗಿ ಖಂಡನೆ, ಖಂಡನೆ, ಖಂಡನೆ. ಬಂಧುಗಳೇ, ಡಾಕ್ಟರ್ BR Ambedkar ಅವರು ಸಂವಿಧಾನಬದ್ಧವಾಗಿ ಆಗಿನ ಪರಿಸ್ಥಿತಿ SC ಮತ್ತು ST OBC ಅವರ ಪರಿಸ್ಥಿತಿಯನ್ನ ನೋಡಿಕೊಂಡು ಒಂದು ಎಲ್ಲರೂ ಸಮಾನಭಾವ ಮಾಡಿಕೊಟ್ರು. ಆ ದೃಷ್ಟಿಯೊಳಗೆ ಇವತ್ತು 70 ದಶಕಗಳು ಇವತ್ತು ಮೀರಿದರೂ ಕೂಡ ನಾವು ಈ ಸಂವಿಧಾನಬದ್ಧವಾದಂತಹ ಹಕ್ಕನ್ನು ಪಡೆಯುವುದರಲ್ಲಿ ಸಂಪೂರ್ಣ ವಿಫಲರಾಗಿದ್ದೇವೆ ಮತ್ತು ಆರ್ಥಿಕ ಅಭಿವೃದ್ಧಿಯನ್ನು ಸಾಧಿಸಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಇಂತಹ ಒಂದು ಪರಿಸ್ಥಿತಿಯೊಳಗ ಇವತ್ತು ರಾಹುಲ್ ಗಾಂಧಿ ಅವರನ್ನ ನಾವು ಪ್ರತಿಯೊಬ್ಬರು ಖಂಡನೆ ಮಾಡಬೇಕಾಗಿದೆ. ಯಾಕಂದ್ರೆ ಇವತ್ತು ಬಿಜೆಪಿ ಅವರ ಮೇಲೆ ಇವತ್ತು ಅನೇಕ ಗುಂಡಿ ಕುಡಿತಕ್ಕಂತ ಮಾತನ್ನ ಆಡ್ತಾರೆ. ಇವತ್ತು ಬಹಳಷ್ಟು ಸಂವಿಧಾನವನ್ನ ಇವರು ತಿತ್ತಾರೆ ತಿತ್ತಾರೆ ಅನ್ನತಕ್ಕಂಥ ಮಾತನ್ನ ಬಿಜೆಪಿ ಅವರಿಗೆ ಹೇಳ್ತಾ ಇದ್ರು. ಅಂತವರು ಇವತ್ತು ಏನು ಮಾತನ್ನು ಕೊಟ್ಟಿದ್ದಾರೆ ಅಂದ್ರೆ, ಇವತ್ತು ಅತಿ ಖಂಡನೀಯವಾದಂತ ಹೇಳಿಕೆ ನೀಡಿದ್ದಾರೆ, ಮೀಸಲಾತಿಯನ್ನ ರದ್ದುಪಡಿಸಬೇಕು ಅಂತ.
ಇವತ್ತು ಮೀಸಲಾತಿಯನ್ನ ರದ್ದುಪಡಿಸಲಿಕ್ಕೆ ಅದು ಸಂವಿಧಾನಬದ್ಧ ಅಂತ ನಮ್ಮ ಹಕ್ಕು, ಅದನ್ನು ರದ್ದುಪಡಿಸಲಿಕ್ಕೆ ಯಾರ ಕೈಲಾದ್ರೂ ಸಾಧ್ಯ ಇಲ್ಲ ಅಂತ ಒಂದು ಕೀಳು ಮಟ್ಟದ ಹೇಳಿಕೆಯನ್ನ ಇವತ್ತು ನಾವು ಖಂಡನೆ ಮಾಡಬೇಕಾಗಿದೆ. ಆ ದೃಷ್ಟಿಯಾಗ ನಾವು ಪ್ರತಿಭಟನೆಯನ್ನ ಮಾಡಬೇಕಾಗಿದೆ. ಬಂಧುಗಳೇ, ಕಾಂಗ್ರೆಸ್ ಸರ್ಕಾರದಿಂದ ಯಾವುದೇ ಸಂವಿಧಾನಬದ್ಧವಾದಂತ ಹಕ್ಕುಗಳನ್ನ ಪಡ್ಕೊಳ್ಳಿಕ್ಕೆ ದೀನದಲಿತರಿಗೆ ಮತ್ತು ಹಿಂದುಳಿದವರಿಗೆ ಆಗ್ತಾ ಇಲ್ಲ. ಇವತ್ತು ಅವರು ಮೂಗಿ.